ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಎಲ್ಲ ಪಟ್ಟಣದಲ್ಲಿರುವಂಥ ಶ್ರೀ ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ಆಗಸ್ಟ್ 20ರಂದು ನಡೆದಂತಹ ಗುರುರಾಯರ ಆರಾಧನಾ ಮಹೋತ್ಸವ, 353ನೇ ಆರಾಧನಾ ಮಹೋತ್ಸವದ ಅಂಗವಾಗಿ KSRTC bus ನಿಲ್ದಾಣ ಶ್ರೀ ಗುರು ರಾಘವೇಂದ್ರ ಹೋಟೆಲ್ ಮಾಲೀಕರಾದಂತಹ ರವಿಕುಮಾರ್ ಅವರು ಇಲ್ಲಿ ಅನ್ನದಾಸೋಹ ಮತ್ತು ಪ್ರಸಾದ ವಿನಿಯೋಗ ಮತ್ತು ಅಭಿಷೇಕ ಸೇರಿದಂತೆ ಈ ದಿನ ಎಲ್ಲ ಕಾರ್ಯಕ್ರಮಗಳಿಗೆ ಅವರು ಸಾಥ್ ನೀಡಿದರು ಮತ್ತು ತಮ್ಮ ಸೇವಾ ಇಡೀ ಕುಟುಂಬ ಸಮೇತರಾಗಿ ಇಲ್ಲಿದ್ದು ಪೂಜಾ ಕಾರ್ಯಕ್ರಮಗಳು ಮತ್ತು ಅನ್ನದಾಸೋಹ, ಪ್ರಸಾದ ವಿನಿಯೋಗ ಸೇರಿದಂತೆ ವಿವಿಧ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ರವಿಕುಮಾರ್ ಅವರ ಸ್ನೇಹಿತರ ಬಳಗ, ಹಿತೈಷಿಗಳ ಬಳಗ ಸೇರಿದಂತೆ ಅವರ ಕುಟುಂಬ ವರ್ಗ ಮತ್ತು Guru Raghavendra hotel management staff and ಮತ್ತು ಎಲ್ಲ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.